ಬಿಹಾರದ ಮಧುಬನಿ ಜಿಲ್ಲೆಯ ಕಪಿಲೇಶ್ವರನಾಥ್ ಮಹಾದೇವ ಮಂದಿರದ ಅರ್ಚಕರು ನಡೆಸಿದ ಶುದ್ಧೀಕರಣ ಕ್ರಿಯೆ ಇದೀಗ ವಿವಾದಕ್ಕೆ ಕಾರಣವಾಗಿದೆ. ಈ ಮಂದಿರಕ್ಕೆ ಜನ್ ಸುರಾಜ್ ಪಕ್ಷದ ಸ್ಥಾಪಕ ಪ್ರಶಾಂತ್ ಕಿಶೋರ್ ಇವರು ತನ್ನ ಪಕ್ಷದ ಅಭ್ಯರ್ಥಿ ಪರ್ವೇಜ್ ಆಲಂ ಜೊತೆ ಭೇಟಿ ನೀಡಿದರು. ಮುಸ್ಲಿಂ ವ್ಯಕ್ತಿ ಮಂದಿರವನ್ನು ಪ್ರವೇಶ ಮಾಡಿದ ಕಾರಣ ಈ ಶುದ್ಧೀಕರಣ ನಡೆಸಲಾಗಿದೆ ಎಂಬ ಮಾಹಿತಿ ಸಿಕ್ಕಿದ್ದು ಇದು ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದೆ.
ಇವರಿಬ್ಬರು ಮಂದಿರದಿಂದ ಹೊರಹೋದ ಬಳಿಕ ಪಂಚಗವ್ಯದಿಂದ ಮಂದಿರವನ್ನು ಶುದ್ಧಗೊಳಿಸಲಾಗಿದೆ. ಪ್ರಶಾಂತ್ ಕಿಶೋರ್ ಅವರು ಮಂದಿರ ಭೇಟಿಗೆ ಬರ್ತಾರೆ ಅನ್ನೋದನ್ನು ನನಗೆ ಮೊದಲೇ ತಿಳಿಸಲಾಗಿತ್ತು. ಆದರೆ ಅವರ ಜೊತೆಗೆ ಓರ್ವ ಮುಸ್ಲಿಂ ವ್ಯಕ್ತಿ ಬರುವುದು ನನಗೆ ಗೊತ್ತಿರಲಿಲ್ಲ ಎಂದು ಅರ್ಚಕ ಶ್ರವಣ್ ಕುಮಾರ್ ಹೇಳಿದ್ದಾರೆ. ಒಂದು ವೇಳೆ ಪ್ರಶಾಂತ್ ಕಿಶೋರ್ ಅವರಿಗೆ ಹಿಂದೂ ಮುಸ್ಲಿಂ ಐಕ್ಯವನ್ನು ಸಾಧಿಸುವ ಮನಸ್ಸಿದ್ದರೆ ಅವರು ಮಸೀದಿಯಲ್ಲಿ ರುದ್ರಾಭಿಷೇಕ ನಡೆಸಲಿ ಎಂದು ಅವರು ಸವಾಲು ಹಾಕಿದ್ದಾರೆ. ಇದೇ ವೇಳೆ ಓರ್ವ ಮುಸ್ಲಿಂ ವ್ಯಕ್ತಿ ಮಂದಿರದ ಒಳಾಂಗಣವನ್ನು ಪ್ರವೇಶಿಸುವುದಕ್ಕೆ ಸ್ಥಳೀಯರು ವಿರೋಧ ವ್ಯಕ್ತಪಡಿಸಿದ್ದು, ಶುದ್ಧೀಕರಣ ಮಾಡುವಂತೆ ಅರ್ಚಕರನ್ನ ಒತ್ತಾಯಿಸಿದ್ದಾರೆ ಎಂದು ತಿಳಿದುಬಂದಿದೆ.